ನಮ್ಗೇನಾದ್ರೂ ಆದ್ರೂ ಪರವಾಗಿಲ್ಲ, ಇವ್ರಿಗೆ ಕೆಲಸ ಮಾಡ್ಕೊಡ್ಬೇಕು. ಆದ್ರೆ ನಮಗಾಗೋಂಥ ಪ್ರಾಬ್ಲಮ್ಸ್ನ ನಾವು ಇವ್ರ ಹತ್ರ ಹೇಳ್ಕೊಬಾರ್ದು. ಹೇಳ್ಕೊಂಡ್ರೆ ನಮ್ಮ ಐಡಿನ ನಮ್ಗೆ <clears throat> ನಮ್ನೇನು ತಪ್ಪು ಮಾಡಿಲ್ಲ ಅಂದ್ರು ನಮ್ಮ ಐಡಿಗಳನ್ನ ಬ್ಲಾಕ್ ಮಾಡ್ತವ್ರೆ. ಓಕೆ, 11 ಜನ ಹುಡುಗರದು ಐಡಿನ ಬ್ಲಾಕ್ ಮಾಡಿದ್ದಾರೆ. ಡೆಲಿವರಿ ಬಾಯ್ಸ್ನ ನೋಡೋ ರೀತಿನೇ ಬೇರೆ. ಅದು ಯಾಕಂತ ನನಗೂ ಗೊತ್ತಿಲ್ಲ. ನಾವು ದರೋಡೆ ಮಾಡ್ತೀವನ, ಕಳ್ತನ ಮಾಡ್ತೀವ, ಏನೋ ಗೊತ್ತಿಲ್ಲ. ಕಂಪ್ನಿಯವ್ರಿಗೆ ಒಂದು ಮಾತೆಲ್ಲಕ್ಕೆ ಇಷ್ಟಪಡ್ತೀನಿ. ನಮ್ಮ ಡೆಲಿವರಿ ಬಾಯ್ಸ್ ಎಲ್ಲಿವರೆಗೂ ದುಡಿತಾ ಇರ್ತಾರೋ ನಿಮಗೆ ಅಲ್ಲಿವರೆಗೂ ಕೆಲಸ ಇರ್ತದೆ. ಒಂದು ನೀವು ತಲೆಯಲ್ಲಿ ಇಟ್ಕೊಳ್ಳಿ, ನಮ್ಮ ಡೆಲಿವರಿ ಬಾಯ್ಸು ಕೆಲಸ ಮಾಡಿಲ್ಲ ಅಂತಂದ್ರೆ, ನಮ್ಮ ಡೆಲಿವರಿ ಬಾಯ್ಸೇ ಇಲ್ಲ ಅಂತಂದ್ರೆ ನಿಮಗೆ ಎಲ್ಲಿದೆ ಕೆಲಸ ಕಂಪ್ನಿಯಲ್ಲಿ? ವಿಡಿಯೋದಲ್ಲಿ ಮಾತನಾಡಿದಾರೆ ಅನ್ನೋ ಉದ್ದೇಶಕ್ಕೆ ಈ ಥರ ಮಾಡ್ತೀರಾ ಅಂತಂದ್ರೆ ನಾಚಿಕೆ ಆಗಬೇಕು ಸ್ವಿಗ್ಗಿ ಕಂಪ್ನಿಗೆ.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನೀವು ಆಲ್ರೆಡಿ ಟೈಟಲ್ ತಮ್ಮಲ್ಲಿ ನೋಡಿದ್ದೀರಾ. ನಾವೇನಾದರೂ ನಮ್ಮ ಕಷ್ಟಗಳನ್ನ ನಾವು ಜನದ ಮುಂದೆ ಹೇಳ್ಕೊಂಡ್ರೆ ನಾವು ನಮಗೆ ನಮ್ಮ ಐಡಿನ ಬ್ಲಾಕ್ ಮಾಡ್ತಾರೆ, ನಮಗೆ ಬೆದರಿಕೆಗಳಾಗ್ತಾ ಇದ್ದಾರೆ ಈ ಒಂದು ಸ್ವಿಗ್ಗಿ ಕಂಪ್ನಿಯವರು ಅಂತ ಹೇಳ್ಬೋದು. ಸೊ ಏನಪ್ಪ ಆಯಿತು ಅಂತ ಮೊದಲನೇದಾಗಿ ಪೂರ್ತಿ ವಿಚಾರ ತಿಳಿಸ್ಬಿಡ್ತೀನಿ. ಸೊ ನಿಮಗೆಲ್ಲ ಗೊತ್ತಿದೆ, 23ನೇ ತಾರೀಕು ಜೂನು 2025ನೇ ತಾರೀಕು ಸಾಕರ್ ನಗರದಲ್ಲಿ ಸಾಕರ್ ನಗರ ಹುಡುಗರು ಅಂದ್ರೆ ಲೈಕ್ ಸ್ವಿಗ್ಗಿ ಡೆಲಿವರಿ ಬಾಯ್ಸ್ ಎಲ್ಲ ಸೇರಿ 60 ಜನ ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಆಗ್ತಿರೋಂಥ ತೊಂದರೆಗಳಿಗೆ, ಅವ್ರು ಪಡ್ತಿರೋಂಥ ಪ್ರಾಬ್ಲಮ್ಸ್ಗೆ ಇದಕ್ಕೆ ಏನಾದ್ರೂ ಒಂದು ಪರಿಷ್ಕಾರ ಮಾಡ್ಕೊಳ್ಳೇಬೇಕು ಅಂತ ಎಲ್ಲರೂ ಒಂದೇ ದಿವಸ ಡ್ಯೂಟಿನ ಸ್ಟಾಪ್ ಮಾಡಿ ನಿಂತ್ಕೊಂತಾರೆ. ಆ ದಿನ ನನಗೆ ಒಂದು ಫೋನ್ ಬರುತ್ತೆ, ನನ್ನ ಒಬ್ರು ಈ ಥರ ಮಾಡ್ತಾ ಲೈಕ್ ಸ್ಟ್ರೈಕ್ ಮಾಡ್ತಾರೆ. ಸ್ಟ್ರೈಕ್ ಅಲ್ಲ ಅದು, ಆಕ್ಚುಲಿ ಹೇಳ್ಬೇಕು ಅಂದ್ರೆ ಲೈಕ್ ಅದೊಂದು ಅವ್ರ ಕಡೆಯಿಂದ ಅವರೇ ಮಾಡ್ತಾರೆ. ಸ್ಟ್ರೈಕು ಅಂದ್ರೆ ಅರ್ಥ ಬಂದ್ಬಿಟ್ಟು ಅಲ್ಲಿ ರೆಸ್ಟೋರೆಂಟ್ ಹತ್ರ ಕೂತ್ಕೊಂಡು ಜಗಳ ಮಾಡೋ, ಇಲ್ಲಾಂದ್ರೆ ಬೇಕೇ ಬೇಕು ನ್ಯಾಯ ಅಂತ ಏನೋ ಒಂದು ಮಾಡಿದ್ರೆ ಅದು ಸ್ಟ್ರೈಕ್ ಅನ್ಬೋದು. ಬಟ್ ಅದು ಸ್ಟ್ರೈಕ್ ಆಗಿರ್ಲಿಲ್ಲ. ಅವರೆಲ್ಲರೂ ಸೇರ್ಕೊಂಡು ಡ್ಯೂಟಿನ ಆಫ್ ಮಾಡ್ಕೊಂಡು ಲೈಕ್ ಇದಕ್ಕೇನೋ ಒಂದು ಪರಿಷ್ಕಾರ ಬೇಕು ಅಂದ್ಬಿಟ್ಟು ಅವ್ರು ಮಾಡ್ತಾ ಇದ್ದಿದ್ದು. ಅವತ್ತು ನನಗೆ ಫೋನ್ ಬಂತು, ಬ್ರೋ ಈ ಥರ ಮಾಡ್ತಾ ಇದೀವಿ ಬನ್ನಿ ಅಂತ. ಅವತ್ತಿನ ದಿನ ನಾನು ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದ್ಮೇಲೆ ಗ್ರೌಂಡ್ ಹತ್ರ ಎಲ್ಲರನ್ನೂ ಸೇರಿಸಿ, ಸೊ ಅಲ್ಲಿ ಏನಾಯ್ತು ಅಂತ ಎಲ್ಲ ನಿಮಗೆ ವಿಡಿಯೋಗಳನ್ನ ಹಾಕಿದ್ದೀನಿ. ಪಾರ್ಟ್ 1 ಪಾರ್ಟ್ 2 ಎರಡು ವಿಡಿಯೋ ಇದೆ, ಹೋಗಿ ನೋಡಿ. ಮೊದಲನೇದಾಗಿ ಅಲ್ಲಿ TL ಬರ್ತಾರೆ. TL ಬಂದ್ಮೇಲೆ ಅವರ ಪ್ರಾಬ್ಲಮ್ಸ್ ಎಲ್ಲ ಹೇಳ್ತಾರೆ. ಆದ್ರೆ TL ಅವರು ಅವ್ರಿಗೆ ಏನ್ ಹೇಳ್ತಾರೆ ಅಂದ್ರೆ, ನಮಗೆ ಟೈಮ್ ಕೊಡಿ, ನಾವು ಮಾಡ್ಕೊಡ್ತೀವಿ, ನಾವು ಈಗ ರೀಸೆಂಟ್ ಆಗಿ ಬಂದಿರೋದು, ಒಂದು ವಾರ ಆಗಿರುತ್ತೆ ಅಂತ TL ಅವರು ಹುಡುಗರ ಹತ್ರ ಹೇಳಿರ್ತಾರೆ. ಆದ್ರೆ ಅದಕ್ಕೂ ಮುಂಚೆ ಡೆಲಿವರಿ ಬಾಯ್ಸ್ ಎಲ್ಲ ಸೇರ್ಕೊಂಡು ಒಂದು ಡೆಲಿವರಿ ಬಾಯ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅಂತ ಒಂದು ಅಸೋಸಿಯೇಷನ್ ಅವ್ರಿಗೆ ಕಾಲ್ ಮಾಡ್ಬಿಟ್ಟು ನಮ್ಗೆ ಈ ತರ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ ಅಂತ ಹೇಳಿರ್ತಾರೆ. ಅವರು ಆ ಜಾಗಕ್ಕೆ ಬರ್ತಾರೆ. ಅವರು ಬಂದು ಅವ್ರನ್ನ ಪ್ರಶ್ನೆ ಮಾಡ್ತಾರೆ. TL ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಲೈಕ್ ಅವ್ರಿಗೆ ನಾವು ನಿಮ್ಗೆ ಆನ್ಸರ್ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ತಿದ್ಬಿಟ್ಟು ಅಲ್ಲಿಂದ ಮೂವ್ ಆಗ್ತಾರೆ. ಅದಾದ್ಮೇಲೆ ಅಸೋಸಿಯೇಷನ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ TL ಹತ್ರ ಹೋಗ್ಬಿಟ್ಟು ಅವರ ಗಾಡಿ ಬೀಗನ ತಗೊಂಡು ಅಲ್ಲಿ ಒಂದಷ್ಟು ಹೊತ್ತು ಅವರ ಮಧ್ಯ ವಾದ ವಿವಾದಗಳಾಗ್ತವೆ. ಏನಪ್ಪಾ ಅಂದ್ರೆ ನಮ್ಗೆ ಡೆಲಿವರಿ ಬಾಯ್ಸ್ಗೆ ನ್ಯಾಯ ಬೇಕು, ಅವ್ರ ಪಡ್ತಿರೋಂಥ ಕಷ್ಟಗಳಿಗೆ ಅಂತ ಇದು ಮಾಡ್ತಾರೆ. ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ ಅಲ್ಲಿಂದ ಆಫೀಸ್ಗೆ ಬನ್ನಿ, ಆಫೀಸಲ್ಲಿ ಮಾತಾಡೋಣ ಅಂತ ಅವರ ಹೆಡ್ ಅಲ್ಲಿ ಅಂದ್ರೆ ಲೈಕ್ ಅವ್ರ ಮೇಲೆ ಇರ್ತಾರಲ್ಲ ಅಧಿಕಾರ, ಮೀನ್ಸ್ ಏನಂತಾರೆ ಲೈಕ್ ಕೆಲಸ ಮಾಡೋರು, ಅವ್ರ ಕಡೆಯಿಂದ ಫೋನ್ ಮಾಡಿಸ್ತಾರೆ. ಸೊ ಅಲ್ಲಿಂದ ನಾವು ರಾಜಾಜಿನಗರ್ಗೆ ಹೋಗ್ತೀವಿ. ರಾಜಾಜಿನಗರ್ಗೆ ಈಗೇನ್ ನೀವು ಒಂದು ಲಾಸ್ಟ್ ಒಂದು ವಿಡಿಯೋ ನೋಡಿರ್ತಾರೆ, ಅದು ಬಂದು ರಾಜಾಜಿನಗರ ಆಫೀಸಲ್ಲಿ ಆಗಿರೋಂಥ ಘಟನೆ ಆಗಿರುತ್ತೆ. ಸೊ ಈಗ ಈ ಒಂದು ಸ್ವಿಗ್ಗಿ ಕಂಪ್ನಿಯವರು ಆಡ್ತಿರೋ ಆಟ ಹೆಂಗಿದೆ ಅಂತಂದ್ರೆ, ಇವ್ರ ಯೋಗ್ಯತೆಗೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಏನಕ್ಕಪ್ಪ ಅಂದ್ರೆ, ನಾವು ಇವ್ರಿಗೆ ಕೆಲಸ ಮಾಡಿ ಇವ್ರಿಗೆ ಬಿಸ್ನೆಸ್ನ ಮಾಡ್ಕೊಡ್ಬೇಕು, ನಾವು ನಮ್ಗೇನಾದ್ರೂ ಆದ್ರೂ ಪರವಾಗಿಲ್ಲ, ಇವ್ರಿಗೆ ಕೆಲಸ ಮಾಡ್ಕೊಡ್ಬೇಕು. ಆದ್ರೆ ನಮಗಾಗೋಂಥ ಪ್ರಾಬ್ಲಮ್ಸ್ನ ನಾವು ಇವ್ರ ಹತ್ರ ಹೇಳ್ಕೊಬಾರ್ದು. ಹೇಳ್ಕೊಂಡ್ರೆ ನಮ್ಮ ಐಡಿನ ನಮ್ಗೆ <clears throat> ನಮ್ನೇನು ತಪ್ಪು ಮಾಡಿಲ್ಲ ಅಂದ್ರೂ ನಮ್ಮ ಐಡಿಗಳನ್ನ ಬ್ಲಾಕ್ ಮಾಡ್ತವ್ರೆ. ಓಕೆ, ಈಗ ವಿಷಯ ಏನಪ್ಪ ಅಂತಂದ್ರೆ, ನಾವು ಒಂದು ವಿಡಿಯೋ ಮಾಡಿರ್ತೀವಿ. ನಾವು ನಮ್ಮ ಅನ್ವೇಷಣೆ ಯೂಟ್ಯೂಬ್ ಚಾನಲಲ್ಲಿ ನಾನೇ ಹೋಗ್ಬಿಟ್ಟು ಒಂದಷ್ಟು ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಏನು ಅಂತ ಕೇಳ್ಬಿಟ್ಟು ಒಂದು ವಿಡಿಯೋ ಮಾಡ್ಬಿಟ್ಟು ಯೂಟ್ಯೂಬಲ್ಲಿ ಹಾಕಿರ್ತೀನಿ. ಅದು ಹತ್ತತ್ರ ಒಂದು ಓಡಿದೆ, ಒಂದು 10,000 ಸಮಥಿಂಗ್ ಏನೋ ಹೋಗಿರ್ಬೇಕು. ಸೊ ಆ ವಿಡಿಯೋನಲ್ಲಿ ಒಂದಷ್ಟು ಜನ ಹುಡುಗರು ಅವ್ರಿಗಾದಂತಹ ಪ್ರಾಬ್ಲಮ್ಸು, ಅವ್ರಿಗಾಗ್ತಿರುವಂಥ ಕಷ್ಟಗಳನ್ನ ಹೇಳ್ಕೊಂಡಿರ್ತಾರೆ. ಈಗ ನಾನೊಬ್ಬ ಡೆಲಿವರಿ ಬಾಯ್ ಅಂದಾಗ ನನಗೆ ಏನೇನೆಲ್ಲ ಪ್ರಾಬ್ಲಮ್ ಆಗ್ತಿದೆ ಅದನ್ನೆಲ್ಲ ನಾನು ಹೇಳ್ಕೊಂತೀನಿ. ಅದೇ ಥರ ಅವರು ವಿಡಿಯೋದಲ್ಲಿ ಹೇಳ್ಕೊಂಡಿರ್ತಾರೆ. ಸೊ ಈಗ ಸ್ವಿಗ್ಗಿ ಕಂಪ್ನಿಯವರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಯಾರೆಲ್ಲ ಆ ವಿಡಿಯೋದಲ್ಲಿ ಮಾತನಾಡಿದ್ದಾರೆ, ಸ್ವಿಗ್ಗಿ ಕಂಪ್ನಿ ಆಪೋಸಿಟ್ ಆಗಿ ಈ ತರ ಪ್ರಾಬ್ಲಮ್ಸ್ ಆಗ್ತಿದೆ ಅಂತ ಮಾತನಾಡಿದ್ದಾರೆ, ಅವ್ರುಗಳದ್ದು ಐಡಿನ ಟಾರ್ಗೆಟ್ ಮಾಡ್ಕೊಂಡು ಐಡಿಗಳನ್ನ ಬ್ಲಾಕ್ ಮಾಡ್ತಾ ಇದ್ದಾರೆ. ಸೊ ಈಗ ಬ್ಲಾಕ್ ಮಾಡ್ತಿದ್ದಾರೆ ಹುಡುಗರ್ದು. ಈಗ ನನಗೆ ಗೊತ್ತಿರೋ ಪ್ರಕಾರ 11 ಜನ ಹುಡುಗರದು ಐಡಿನ ಬ್ಲಾಕ್ ಮಾಡಿದ್ದಾರೆ. 11 ಜನದಲ್ಲಿ ಇಬ್ಬರು ಹುಡುಗರೇನೋ ಆಫೀಸ್ ಹತ್ರ ಹೋದ್ರೆ ಆಫೀಸ್ ಹತ್ರ ಒಂದು ಲೆಟರ್ನ ಬರ್ಸ್ಕೊಂಡು, ನೀವು ಇನ್ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಈ ಥರ ಮಾಡಂಗಿಲ್ಲ, ನಿಮ್ದೊಂದು ವಾರ ಇಲ್ಲ 2 ವಾರ ಆಗುತ್ತೆ ಓಪನ್ ಆಗಕ್ಕೆ ಅಂತ ಹೇಳ್ಬಿಟ್ಟು ಕಳ್ಸ್ಕೊಡ್ತಿದ್ದಾರೆ. ಈಗ ನನಗೆ ಅರ್ಥ ಆಗದೆ ಇರೋದೇನಪ್ಪ ಅಂದ್ರೆ, ನಮ್ಮ ಪ್ರಾಬ್ಲಮ್ಸ್ನ ನಾವು ಹೇಳ್ಕೊಳ್ಳೇಬಾರ್ದ? ಮೌನಾಗೆ ನಾವೇನು ಬಾಯಿಗೆ ಟೇಪ್ ಹಾಕೊಂಡು ನೀವು ಹೇಳಿದ್ದನ್ನೆಲ್ಲ ಮಾಡಿಸ್ಕೊಂಡು ನೀವು ಅನ್ಸಿದೆಲ್ಲ ಅನ್ಸ್ಕೋಬೇಕಾ? ನಾವು ಆಫೀಸ್ ಹತ್ರ ಬಂದಾಗ ನೀವೇನಂದ್ರಿ, ನಿಮ್ಮ ಪ್ರಾಬ್ಲಮ್ಸ್ನ ನಾವು ಸಾಲ್ವ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಿ. ನಿಮ್ಮ ಕೈಲಾದಷ್ಟು ಪ್ರಾಬ್ಲಮ್ಸ್ನ ನೀವು ಸಾಲ್ವ್ ಮಾಡ್ಕೊಟ್ಟಿದ್ದೀರಾ. ನಾನಂತೂ ಅದಕ್ಕೆ ಖುಷಿ ಪಡ್ತೀನಿ. Because ಆವತ್ತಿನ ದಿನ ನೆಕ್ಸ್ಟ್ ಡೇ ನಾವು ಹೇಳಿದಂತಹ ಒಂದು ಐದಾರು ಪ್ರಾಬ್ಲಮ್ಸಲ್ಲಿ ಒಂದೆರಡು ಪ್ರಾಬ್ಲಮ್ಸ್ ಅಂತೂ ನೀವು ಸಾಲ್ವ್ ಮಾಡಿಕೊಟ್ಟಿದ್ದೀರಾ. ಆದರೆ ಈ ಥರ ನೀವು ಟಾರ್ಗೆಟ್ ಮಾಡಿಕೊಂಡು ಐಡಿ ಬ್ಲಾಕ್ ಮಾಡೋಂಥದ್ದು ಸ್ವಿಗ್ಗಿ ಕಂಪ್ನಿಯವರಿಗೆ ನಾಚಿಕೆ ಆಗಬೇಕಾದಂತಹ ನೀವು ಮಾಡ್ಕೊಂಡಿರೋ ಕೆಲಸ ಇದು. ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಬೇಕಾ ಮಾಡಬಾರ್ದಾ ಅಂತ ಅನ್ಕೊಂಡಿದ್ದೆ. ವಿಡಿಯೋ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ. ಅದಕ್ಕೂ ಮುಂದೆ ನಾನು ಏನ್ ಮಾಡಿದೆ ಅಂತಂದ್ರೆ, ಅದೇ ನಮ್ಮ ಝೋನ್ TL ಅವ್ರಿಗೆ ವಿಚಾರನ ತಲುಪಿಸಿದ್ದೀನಿ, ಈ ತರ ಆಗಿದೆ, ದಯವಿಟ್ಟು ಈ ತರ ಮಾತಾಡಕ್ ಹೋಗ್ಬೇಡಿ ಅಂತ. ಅವರು ಅದ್ರ ಬಗ್ಗೆ ಮಾತಾಡ್ತೀನಿ ಅಂದ್ರು. ಬಟ್ ಇಲ್ಲಿವರೆಗೂ ಯಾವುದೇ ರೀತಿ ಇಲ್ಲ. ಅಸೋಸಿಯೇಷನ್ ಅವ್ರಿಗೂ ಇದನ್ನ ತಿಳಿಸ್ಕೊಟ್ಟಿದ್ದೀನಿ. ಬಟ್ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ನೀವೇನಾದ್ರೂ ದಯವಿಟ್ಟು ಸ್ವಿಗ್ಗಿ ಹುಡುಗರೆ ಹುಷಾರಾಗಿರಿ. ನೀವೇನಾದ್ರೂ ಅಕಸ್ಮಾತು ನಿಮ್ಮ ಪ್ರಾಬ್ಲಮ್ಸ್ನ, ನಿಮ್ಗಾಗ್ತಿರುವಂಥ ತೊಂದರೆಗಳನ್ನ ಹೇಳ್ಕೊಳ್ಳೋಕೆ ಆಗ್ಲಿ ಒಂದು ವಿಡಿಯೋ ಮಾಡಿದ್ರು ಅಥವಾ ಸ್ಟ್ರೈಕ್ ಮಾಡಿದ್ರೆ ಅಥವಾ ನೀವು ಕಂಪ್ನಿಯವ್ರನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಮ ಐಡಿನ ಬ್ಲಾಕ್ ಮಾಡ್ತಾರೆ. ನಿಮ್ಗೆ ನೀವು ನಿಮ್ಮ ಜೀವನಕ್ಕೆ ಅಂತ, ಕಷ್ಟಕ್ಕೆ ಅಂತ, ನಿಮ್ಮ ಒಂದು ಕಮಿಟ್ಮೆಂಟ್ಗೆ ಅಂತ ದುಡಿತಾ ಇರುವಂತಹ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಿಮ್ಮ ಐಡಿನ ನಿಮ್ದು ತಪ್ಪಿಲ್ಲ ಅಂದ್ರೂ ನಿಮ್ಮನ್ನ ಬ್ಲಾಕ್ ಮಾಡ್ತಾರೆ. ಕಂಪ್ನಿಯವ್ರಿಗೆ ನನಗೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. Because of ಏನಕ್ಕೆ ಅಂತಂದ್ರೆ, ನನಗೂ ನಾವು ವಿಡಿಯೋ ಮಾಡೋದಕ್ಕೂ ನಮಗೂ ಹೇಳ್ತಾರೆ ನೀವು ಮಾಡಬೇಡ ಅಂತ.
ಸೊ ಗೊತ್ತಿಲ್ಲ ಏನಪ್ಪ ಇದು ಮುಂದೆ ಏನಾಗುತ್ತೆ ಅಂತ. ಇದನ್ನ ನಿಮ್ಗೆ ತಿಳಿಸ್ಬೇಕಾಗಿತ್ತು. ಏನಕ್ಕೆ ಅಂತಂದ್ರೆ ಅವತ್ತಿನ ದಿನ ಆ ಹುಡುಗರು ಅವ್ರ ಕಷ್ಟಗಳಿಗೆ ಏನೋ ಒಂದು ಪರಿಹಾರ ಸಿಗುತ್ತೆ, ನಮ್ಮ ಕಷ್ಟ ಒಂದಷ್ಟು ಜನಕ್ಕೆ ಗೊತ್ತಾಗ್ಬೇಕು, ನಾವು ಪಡ್ತಿರೋ ಕಷ್ಟ. Because of ಇಲ್ಲಿ ಹೆಂಗಂದ್ರೆ DELIVERY BOYS ಅಂದ್ರೆ ನೋಡೋ ರೀತಿನೇ ಬೇರೆ. ನಮ್ಮನ್ನ ಲೈಕ್ ಏನೋ ಒಂಥರ ನೋಡೋ ರೀತಿ ಗೊತ್ತಿಲ್ಲ. ಅದು ನಾವು ಕಳ್ತನ ಮಾಡ್ತೀವಿ ಅಂತ ಅನ್ಕೊಂಡಿದಾರೋ ಇಲ್ಲ ದರೋಡೆ ಮಾಡ್ತೀವಿ ಅಂತ ಅನ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ಬಟ್ ನಮ್ಮನ್ನ ನೋಡೋಂತಹ ರೀತಿನೇ ಬೇರೆ ತರ ಇರ್ತದೆ. ಅದೇನೋ ಗೊತ್ತಿಲ್ಲ, ನಮ್ಮನ್ನ ನಮ್ಮ ಡೆಲಿವರಿ ಬಾಯ್ಸ್ನ ನೋಡೋ ರೀತಿನೇ ಬೇರೆ. ಅದ್ಯಾಕಂತ ನನ್ಗೂ ಗೊತ್ತಿಲ್ಲ. ನಾವು ದರೋಡೆ ಮಾಡ್ತೀವನ, ಕಳ್ತನ ಮಾಡ್ತೀವ, ಏನೋ ಗೊತ್ತಿಲ್ಲ. ಕಷ್ಟಪಟ್ಟು ನಾವು ದುಡಿತಾ ಇರೋದನ್ನ ನಾವು ರಿಸ್ಕ್ ತಗೊಂಡು ಕೆಲಸ ಮಾಡ್ತಿದೀವಿ. ಆದ್ರೂ ನಮ್ಮನ್ನ ನೋಡೋ ರೀತಿನೇ ಬೇರೆ. ನಾನು ಈ ಕಂಪ್ನಿಯವ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಮ್ಮ DELIVERY BOYS ಎಲ್ಲಿವರೆಗೂ ದುಡಿತಾ ಇರ್ತಾರೋ ನಿಮಗೆ ಅಲ್ಲಿವರೆಗೂ ಕೆಲಸ ಇರ್ತದೆ. ಒಂದಷ್ಟು ಜನ ನಮ್ಮ ಮೇಲೆ ಯಾವ ರೀತಿ ದಬ್ಬಾಳಿಕೆ ಮಾಡ್ತಾರೆ ಅಂತಂದ್ರೆ, ಕಣ್ಣಾರೆ ನಾನು ನೋಡಿದ್ದೀನಿ, ಅವರು ನಾವು ನಡವಳಿಕೆನ ನಾನು ನೋಡಿದ್ದೀನಿ. ಒಂದು ನೀವು ತಲೆಯಲ್ಲಿ ಇಟ್ಕೊಳ್ಳಿ, ನಮ್ಮ DELIVERY BOYS ಕೆಲಸ ಮಾಡಿಲ್ಲ ಅಂತಂದ್ರೆ, ನಮ್ಮ ಡೆಲಿವರಿ ಬಾಯ್ಸೇ ಇಲ್ಲ ಅಂತಂದ್ರೆ ನಿಮಗೆ ಎಲ್ಲಿದೆ ಕೆಲಸ ಕಂಪ್ನಿಯಲ್ಲಿ? ನಾವು ದುಡಿತಾ ಇರೋದಕ್ಕೆ ನಿಮ್ಗೆ ಸಂಬಳ ಕೊಡ್ತಾ ಇರೋದು. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಹೌದು, ನೀವು ನಮಗಿನ ಒಂದು ಲೆವೆಲ್ ಮೇಲೇನೆ ಇದ್ದೀರಾ. I think you are well educateds. ನೀವು ಪ್ಲೀಸ್ ಬಿಹೇವ್ ವಿತ್ ರೆಸ್ಪೆಕ್ಟ್. ನೀವಾದ್ರೂ ಅಟ್ಲೀಸ್ಟ್ ರೆಸ್ಪೆಕ್ಟ್ ಇಂದ ನಮಗೆ ಒಂದು ಒಂಚೂರು ರೆಸ್ಪೆಕ್ಟ್ ಇಂದ ಮಾತಾಡಿ. I know ನಿಮ್ಗೂ ಒಂದು ಫ್ರಸ್ಟ್ರೇಷನ್ ಅನ್ನೋದು ಇರುತ್ತೆ. 1000 ಜನ ನಿಮ್ಮ ಹತ್ರ ಬಂದು ಪ್ರಾಬ್ಲಮ್ನ ಹೇಳ್ಕೊಂಡಾಗ 1000 ಜನಕ್ಕೂ ನಿಮ್ಮ ಕೈಲಾದಷ್ಟು ನಗ್ನಗ್ತಾನೆ ಆನ್ಸರ್ ಮಾಡಿ. Because ಆ 1000 ಜನ ಇರೋದಕ್ಕೇನೆ ನೀವು ಇಲ್ಲಿರೋದು. ಗೊತ್ತಿಲ್ಲ ನಾನು ಈ ವಿಡಿಯೋ ಮಾಡಿದ್ಮೇಲೆ ನನ್ನ ಮೇಲೆ ಏನೆಲ್ಲ ಆಗುತ್ತೆ ಅಂತ. Because ಏನಕ್ಕೆ ಅಂತಂದ್ರೆ ಇಲ್ಲಿ ಇವ್ರ ಬಗ್ಗೆ ಮಾತಾಡ್ಲೇಬಾರ್ದು, ನಮ್ಮ ಡೆಲಿವರಿ ಬಾಯ್ಸ್ಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ಕೊಳ್ಳೇಬಾರ್ದು. ಹೇಳ್ಕೊಂಡ್ರೆ ID block ಮಾಡೋದು, ವಾರ್ನ್ ಮಾಡೋದು, ಇಲ್ಲ ಏನಾದರೂ ಸಮಸ್ಯೆಗಳನ್ನ ಮಾಡೋದು, ಇದು ಇವ್ರು ಮಾಡ್ತಿರೋಂತಹ. ಇದು ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಇದು ಯಾರೋ ಒಬ್ಬ ವ್ಯಕ್ತಿ ಮೇಲೆ ನಾನು ಬೆರಳೆತ್ತಿ ತೋರಿಸಿ ಮಾತಾಡ್ತಿರೋದಲ್ಲ, ಇಡೀ ಕಂಪ್ನಿ ಮೇಲೆ ಮಾತಾಡ್ತಿರೋಂಥದ್ದು. ಇದು ಕಂಪ್ನಿಯವ್ರಿಗೆ ತಲುಪಬೇಕು ಅಂತ ಮಾತಾಡ್ತಿರೋದು. ಯಾಕೆ ನಮ್ಮ ಪ್ರಾಬ್ಲಮ್ಸ್ನ ನಾವು ಹೇಳ್ಕೊಳ್ಳೇಬಾರ್ದಾ? ನಾವು ದುಡಿತಾ ಇದ್ದೀವಿ, ನಮಗೂ ಅಷ್ಟು ಪ್ರಾಬ್ಲಮ್ಸ್ ಆಗ್ತಾ ಇದೆ, ಅದನ್ನ ನಮ್ಮ TL ಹತ್ರ ಹೇಳ್ಕೊಂತೀವಿ. ಅದು ಅವ್ರ ಕೈಲೂ ಸಾಲ್ವ್ ಮಾಡಕ್ ಆಗ್ತಿಲ್ಲ ಅಂದಾಗ ನಾವು ಬಂದು ಮಾತಾಡಿದೀವಿ, ಏನ್ ತಪ್ಪಿದೆ? ಈಗ ಅಲ್ಲಿ 60ರಿಂದ 70 ಜನ ಸ್ಟ್ರೈಕ್ ಮಾಡಿರೋ ರೀಸನ್ ಅವ್ರಿಗೆ ಲಾಸ್ಟ್ 6 ತಿಂಗಳು ಅಥವಾ 3 ತಿಂಗಳಿಂದ ಅವ್ರ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಗ್ತಿಲ್ಲ ಅಂದ್ಬಿಟ್ಟು ಮಾಡಿರೋಂಥದ್ದು. ಇವತ್ತು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ, ನಾನು ಇವತ್ತೇ ಸ್ಟ್ರೈಕ್ ಮಾಡ್ತಿದ್ದೆ ಅಂದ್ರೆ ಅದನ್ನ ನಾನೇ ಹೇಳ್ತೀನಿ ಅದು ತಪ್ಪು. ಪದೇ ಪದೇ ನಿಮ್ಮ ಹತ್ರ ಆ ವಿಚಾರನ ತಲುಪಿಸಿ ನೀವು ಅದಕ್ಕೆ ಆನ್ಸರ್ ಮಾಡಿಲ್ಲ, ಅದಕ್ಕೆ ನಿಮ್ ಕೈಲಿ ಮಾಡಕ್ ಆಗ್ಲಿಲ್ಲ ಅಂದಾಗ ಅವ್ರು ಆ ಥರ ಮಾಡಿರೋದು. ಏನ್ ತಪ್ಪಿದೆ ಅವ್ರು ಮಾಡಿರೋದಲ್ಲಿ? ಅಂದ್ರೆ ಇಲ್ಲಿ ನಮ್ಗೆ ಹಕ್ಕೇ ಇಲ್ವಾ? ನಿಮ್ಮನ್ನ ಪ್ರಶ್ನೆ ಮಾಡೋ ಇದೇ ಇಲ್ವಾ? ನಿಮ್ಮಲ್ಲಿ ಎಷ್ಟೋ ತೊಂದರೆಗಳು ಮಾಡ್ತೀರಾ ನೀವು, ಎಷ್ಟೋ ಮಿಸ್ಟೇಕ್ಸ್ನ ಮಾಡ್ತೀರಾ ನೀವು, ಅದನ್ನ ನಾವ್ ಹೇಳೋ ಅಂತ ಇದಿಲ್ವಾ ನಮ್ಗೆ?
ಸೊ ಇದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಏನಕ್ಕೆ ಅಂತಂದ್ರೆ ಆ ಹುಡುಗರಿಗೆ ಪಾಪ ಈಗ ನೀವು ಯೋಚನೆ ಮಾಡಿ, 2 ವಾರ ID block ಅಂದ್ರೆ ಎಷ್ಟು ಕಷ್ಟಪಡಬೇಕು. ಅದು ಈ ಥರ ಈ ಸಿಚುವೇಶನ್ ಈಗಿರುವಂಥ ಪರಿಸ್ಥಿತಿಗಳಿಗೆ ಒಂದು ದಿನ ರಜೆ ಹಾಕಿದ್ರು ಅವರ ಕಮಿಟ್ಮೆಂಟ್ಸು ಸಿಕ್ಕಾಪಟ್ಟೆ ಇರ್ತದೆ. ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಇದೆಯೋ ಗೊತ್ತಿಲ್ಲ, ಯಾರ್ಯಾರಿಗೆ ಏನೇನು ಕಮಿಟ್ಮೆಂಟ್ ಇದೆಯೋ ಗೊತ್ತಿಲ್ಲ. ನಂದನೇ ತಗೊಳ್ಳಿ, ವಾರದಲ್ಲಿ ಮಿನಿಮಮ್ಮು 2 ದಿವಸ ಮೇಲ್ಪಟ್ಟು ನಾನು ರಜೆ ಹಾಕಿದ್ದೀನಿ ಅಂದರೆ ನನಗೆ ಕಮಿಟ್ಮೆಂಟ್ಸು ಇಲ್ಲಿವರೆಗೂ ಬರುತ್ತೆ. ನಾವು ಮಿಡಲ್ ಕ್ಲಾಸ್ ಹುಡುಗರು ಗುರು, ಒಂದಿನ ದುಡ್ದಿದ್ದು ಅವತ್ತಿನ ದಿನ ಕಮಿಟ್ಮೆಂಟ್ ಅನ್ನೋ ಥರ ನಾವು ಇರ್ತೀವಿ. ಸೊ ದಯವಿಟ್ಟು ಕಂಪ್ನಿಯವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ, ಆ್ಯಂಡ್ ಇದನ್ನ ನೆಕ್ಸ್ಟ್ ಲೆವೆಲ್ಗೆ ಬೇರೆ ಕಡೆ ಹೋಗೋ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಆ್ಯಂಡು ಹುಡುಗರ ಹತ್ರ ನಾನು ಇಷ್ಟೇ ಕೇಳ್ಕೊಳ್ಳೋದು, ನೀವು ದಯವಿಟ್ಟು ಸ್ಟ್ರೈಕ್ ಮಾಡೋದಕ್ಕೆ ಮುಂಚೆ ನಿಮ್ಮ ಕಂಪ್ನಿಗಳ ಹತ್ರ ತಿಳಿಸಿ ಹೇಳಿ. ಅವರು ಮಾತಾಡಿಲ್ಲ ಅಂದಾಗ, ಯಾಕಂದರೆ ಈಗ ನಾವು ಸ್ಟ್ರೈಕ್ ಮಾಡ್ಸೋಕ್ಕೂ ಮೀನ್ಸ್ ನಾವು ಮಾಡಿಲ್ಲ ಯಾವತ್ತು, ನಾನು ಹೇಳೋದು ಇಷ್ಟೇ, ಸ್ಟ್ರೈಕ್ ಮಾಡಬಾರ್ದು. Because ಏನಕ್ಕೆ ಅಂದರೆ ಸ್ಟ್ರೈಕ್ ಮಾಡಿದ್ರೆ ಯಾರ್ಯಾರ ಪರಿಸ್ಥಿತಿ ಏನೋ ಹೆಂಗೆ ಹೆಂಗಿರುತ್ತೋ ಗೊತ್ತಿಲ್ಲ, ಮತ್ತು ಸ್ಟ್ರೈಕ್ ಮಾಡಿದ್ರೆ ಈ ಥರ ಮಾಡ್ತಾರೆ, ಇದು ಗೊತ್ತು ನನಗೆ. ಬಟ್ ಆದರೆ ಈ ಥರ ಬೇಕು ಅಂತ ಅಕಸ್ಮಾತ್ ತಪ್ಪಿದ್ರು ಮಾಡಿದ್ರೆ ಅದೊಂದು, ತಪ್ಪೇ ಇಲ್ದಿರ ಸುಮ್ಮನೆ ಈ ಥರ ವಿಡಿಯೋದಲ್ಲಿ ಮಾತನಾಡಿದಾರೆ ಅನ್ನೋ ಉದ್ದೇಶಕ್ಕೆ ಈ ಥರ ಮಾಡ್ತೀರಾ ಅಂತಂದರೆ ನಾಚಿಕೆ ಆಗಬೇಕು ಸ್ವಿಗ್ಗಿ ಕಂಪ್ನಿಯವ್ರಿಗೆ. ಅವರಿಂದ ಅವ್ರು ದುಡಿಯೋದು, ಅವರು ನಿಮ್ಮ ಕಂಪ್ನಿಗೆ ದುಡ್ಡು ಕೊಡ್ಬೋದು, ಆದರೆ ಅವ್ರ ಪ್ರಾಬ್ಲಮ್ಸ್ ನಿಮ್ಗೆ ಹೇಳ್ಕೊಳಕ್ಕಾಗಲ್ಲ. ಅವ್ರ ಪ್ರಾಬ್ಲಮ್ ನಿಮ್ಗೆ ಹೇಳ್ಕೊಂಡ್ರೆ ನೀವು ಈ ಥರ ID block ಮಾಡ್ತೀರಾ ಅಂತಂದ್ರೆ ನಾಚಿಕೆ ಆಗಬೇಕು ನಿಮಗೆ. ಅದರಲ್ಲೂ ಕರೆಸಿ ಲೆಟರ್ನ ಬರ್ಸ್ಕೊಂಡು, ಅದು ಆ ಲೆಟ್ರಲ್ಲಿ ಏನಿದೆ ಪಾಪ ಗೊತ್ತಿಲ್ಲ ಅವ್ರಿಗೆ, ಸೈನ್ ಆಗ್ಬಿಟ್ಟು ಬಂದವ್ರೆ. ಸೊ ಇಂದು ಇದು ನಡೆದಂತಹ ಘಟನೆ. ಸೊ ನಮ್ಮ ಡೆಲಿವರಿ ಬಾಯ್ಸ್ಗೆ ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಇರ್ಬೇಕು, ಬಾಯಿ ಮುಚ್ಕೊಂಡು ಇರ್ಬೇಕು. ಸೊ ನಾನು ಒಂದು ಮಾತೆಲ್ಲ ಇಷ್ಟಪಡ್ತೀನಿ, ಡೆಲಿವರಿ ಫೀಲ್ಡ್ಗೆ ಬರೋದೇ ಇಷ್ಟು ರಿಸ್ಕ್ ಇದ್ರು, ಇಷ್ಟು ಕಷ್ಟ ಇದ್ರು ಫ್ರೀಡಮ್ ಇರ್ತದೆ. ಆರಾಮಾಗಿ ಯಾವಾಗಂದ್ರೆ ಯಾವಾಗ ನಾವು ಫ್ರೀಡಮ್ ಆಗಿ ಕೆಲಸ ಮಾಡಬಹುದು. ವರ್ಕ್ ಪ್ರೆಷರ್ ಇರಲ್ಲ, ವರ್ಕ್ ಟೆನ್ಷನ್ಸ್ ಇರಲ್ಲ, ತಲೆನೋವು ಹೋಗ್ಲಿರಲ್ಲ, ಆರಾಮಾಗಿ ಮಾಡ್ಬೋದು ಅಂತ. ಆದರೆ ನೀವು ಇವಾಗ ಮಾಡ್ತಿರೋಂಥ ಬರ್ತಾ ಬರ್ತಾ, ಮೊದಲು ಈ ಥರ ಇರಲಿಲ್ಲ, ಬರ್ತಾ ಬರ್ತಾ ಮಾಡ್ತಿರೋದು. ಅಲ್ಲಿ TLಸು, ಅಲ್ಲಿ ಅಧಿಕ ಮೀನ್ಸ್ ಅಲ್ಲಿ ಕೆಲಸ ಮಾಡೋರು ವರ್ತನೆಗಳು ನೋಡ್ಬಿಟ್ರೆ ನೀವೇನಾದರೂ ಸೈಕ್, ಆ ರೀತಿ ವರ್ತನೆ ಮಾಡ್ತಾರೆ. ಓಕೆ, ನಮಗೆ ಹೌದು ಒಪ್ಕೊಂತೀವಿ, ನಮಗೆ ಬೇರೆ ಯಾವುದು ದಾರಿ ಇಲ್ಲದೆ ಈ ದಾರಿಯಲ್ಲಿ ಕೆಲಸ ಮಾಡ್ತಾ ಇದೀವಿ ಕಷ್ಟಪಟ್ಟು, ಕಳ್ತನ ಅಂತೂ ಮಾಡ್ತಾರೆ, ಇದಂತೂ ತಲೆಯಲ್ಲಿ ಇಟ್ಕೊಳ್ಳಿ ಕಂಪ್ನಿಯವರು ಮತ್ತು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿರೋಂಥವ್ರು. ಓಕೆ, ಸೊ ಇಷ್ಟು ಈ ಒಂದು ವಿಡಿಯೋ. ಆ್ಯಂಡ್ ಆ ಹುಡುಗರಿಗೆ ಆದಷ್ಟು ಬೇಗ ನಮ್ಮ ಕೈಲಿ ಆದಷ್ಟು ಏನಾದರೂ ಸಹಾಯ ಮಾಡೋಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಕೈ ಮೀರಿಬಿಟ್ಟಿದೆ, ಅಂದರೆ ಕೈ ಮೀರಿಬಿಟ್ಟಿದೆ ಅಂತಂದರೆ ನಮ್ಗೆಲ್ಲೇನೂ ಮಾಡೋಕ್ಕಾಗ್ತಿಲ್ಲ, ಅದು ಬೇಜಾರಾಗ್ತದೆ. ನೋಡೋಣ ಮುಂದಿನ ದಿನಗಳಲ್ಲಿ ಅದೇನ ಏನೆಲ್ಲ ಆಗುತ್ತೆ ಅಂತ. ಬಟ್ ಆದರೆ ಇದು ವಿಚಾರ ತಿಳಿಸ್ಬೇಕಾಗಿತ್ತು. ಏನಕ್ಕೆ ಅಂದರೆ ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ಯಾರಾದರೂ DELIVERY BOYS, ಅದರಲ್ಲೂ ಸ್ವಿಗ್ಗಿಯಲ್ಲಿ ಸ್ವಿಗ್ಗಿ DELIVERY BOYS ಯಾರಾದರೂ ಸ್ಟ್ರೈಕ್ ಮಾಡ್ತೀರಂತಂದರೆ ದಯವಿಟ್ಟು ಹುಷಾರಾಗಿರಿ. ಏನಕ್ಕಂದರೆ ಇಲ್ಲಿ ಮಾತಾಡಿದ್ರೂ ನಿಮ್ಮ ಐಡಿನ ಬ್ಲಾಕ್ ಮಾಡ್ತಾರೆ, ಆ ಥರ ಪರಿಸ್ಥಿತಿ ಇದೆ ಈಗ. ಸೊ ಇಷ್ಟೆಲ್ಲ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. Bye friends.